ಹಲೋ ಮಕ್ಕಳೇ, ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾವು LibreOffice Impress ಟೂಲ್ನ ಮುಂದಿನ ಭಾಗವಾಗಿ ಚಾರ್ಟ್ಸ್ ಬಗ್ಗೆ ಕಲಿಯೋಣ. ಹಾಗಾದರೆ ಶುರು ಮಾಡೋಣ ಮಕ್ಕಳೇ. ಮಕ್ಕಳೇ, ನಾವು ಹಿಂದಿನ ಸೆಷನ್ನಲ್ಲಿ ಟೇಬಲ್ನ ಯಾವ ರೀತಿ ಹಾಕ್ತೀವಿ ಅನ್ನೋದನ್ನ ಕಲ್ತಿದ್ದೀವಿ, ಕರೆಕ್ಟ್ ಅಲ್ವಾ? ಆ ಟೇಬಲ್ನ ಬಳಸ್ಕೊಂಡು ನಾವು ಇವತ್ತು ಚಾರ್ಟ್ಸ್ನ ಯಾವ ರೀತಿಯಾಗಿ ಪ್ರಿಪೇರ್ ಮಾಡಬಹುದು ಅನ್ನೋದನ್ನ ನೋಡೋಣ. ಇವಾಗ ನೀವು ಟೇಬಲ್ನ ನೋಡಿದ್ರೆ ನಿಮಗೆ ಇಲ್ಲಿ ಯಾವ ವಂಶಸ್ಥರು ಎಷ್ಟು ವರ್ಷ ಆಳ್ವಿಕೆ ಮಾಡಿದ್ದಾರೆ ಅನ್ನೋದು ಇಲ್ಲಿ ಅರ್ಥ ಆಗ್ತಾ ಇದೆ ಅಲ್ವಾ ಮಕ್ಕಳೇ? ಇದೇ ರೀತಿಯಾಗಿ ನಾವು ಚಾರ್ಟಲ್ಲಿ ತೋರಿಸಿದ್ರೆ ಚಾರ್ಟಲ್ಲಿ ಯಾವ ವಂಶಸ್ಥರು ಜಾಸ್ತಿ ಆಳ್ವಿಕೆ ಮಾಡಿದ್ದಾರೆ, ಯಾವುದು ಕಡಿಮೆ ಮಾಡಿದ್ದಾರೆ ಅನ್ನೋದು ನಿಮಗೆ ಒಂದು ಪಿಕ್ಚರ್ ಥರ ಕ್ಲಿಯರಾಗಿ ಅರ್ಥ ಆಗುತ್ತೆ ಮಕ್ಕಳೇ. ಸೊ ಇವಾಗ ನಾವು ಚಾರ್ಟ್ಸ್ನ ನೋಡೋಣ. ಹಾಗಾದರೆ ಹೊಸ ಸ್ಲೈಡ್ನ ತಗೊಂಡು ಅದರ ಟೈಟಲ್ನ ನಾನು ಚಾರ್ಟ್ಸ್ ಅಂತ ಹಾಕ್ತೀನಿ. ಇಲ್ಲಿ ಕೆಳಗಡೆ ನೋಡಬಹುದು, ಇಲ್ಲಿ ಇನ್ಸರ್ಟ್ ಚಾರ್ಟ್ ಅಂತ ಇದೆ. ಇಲ್ಲಿ ಚಾರ್ಟ್ ಚಿತ್ರ ಕಾಣಿಸ್ತಾ ಇದೆ. ಇದರಿಂದ ಕೂಡ ನಾನು ಇದರ ಮೇಲೆ ಕ್ಲಿಕ್ ಮಾಡಿದ್ರು ಇವಾಗ ಚಾರ್ಟ್ ಆ್ಯಡ್ ಆಗುತ್ತೆ. ಇಲ್ಲ ಅಂತ ಅಂದರೆ ಮಕ್ಕಳೇ, ಇಲ್ಲಿ ಮೆನು ಬಾರಲ್ಲಿ ಇನ್ಸರ್ಟ್ ಅಂತ ಕಾಣಿಸ್ತಾ ಇದೆ ಅಲ್ಲ, ಇನ್ಸರ್ಟಲ್ಲಿ ಹೋಗ್ಬಿಟ್ಟು ಇಲ್ಲಿ ಚಾರ್ಟ್ ಅಂತ ಸೆಲೆಕ್ಟ್ ಮಾಡಿದ್ರೆ ನೀವು ನೋಡ್ಬೋದು ಇಲ್ಲಿ ಚಾರ್ಟ್ ಓಪನ್ ಆಯಿತು. ಅದೇ ಥರನೇ ಇಲ್ಲಿ ಒಂದು ನಿಮಗೆ ಚಾರ್ಟ್ ಟೇಬಲ್ ಕಾಣಿಸ್ತಾ ಇದೆ. ಇದರಲ್ಲಿ ಏನೇನು ಬರುತ್ತೆ ಅಂತ ಅಂದರೆ, ಮೊದಲನೇದಾಗಿ ನೀವು ಚಾರ್ಟ್ ಟೈಪ್ಸ್ನ ನೋಡ್ಬೋದು, ಎರಡನೇದಾಗಿ ಚಾರ್ಟ್ ಏರಿಯಾನ ನೋಡ್ಬೋದು, ಚಾರ್ಟ್ ವಾಲ್ನ ನೋಡ್ಬೋದು, ಹಾಗೆ ಡೇಟಾ ಟೇಬಲ್ ಅಂತ ಇರುತ್ತೆ. ಡೇಟಾ ಟೇಬಲ್ ಅಂದರೆ ನಾವು ಏನು ಟೇಬಲಲ್ಲಿ ನೋಡಿದ್ವಲ್ಲ ಮಕ್ಕಳೇ, ರೋ ಮತ್ತು ಕಾಲಮ್ ಅಂತ. ಡೈನೆಸ್ಟಿ ಅನ್ನೋದು ಒಂದು ಕಾಲಮ್ ಇತ್ತು, ರೆಜೆನ್ಸಿ ಅನ್ನೋದು ಒಂದು ಕಾಲಮ್ ಇತ್ತು. ಅದೇ ರೀತಿಯಾಗಿ ಅವರ ವಂಶಸ್ಥರ ಹೆಸರುಗಳನ್ನು ನಾವು ರೋದಲ್ಲಿ ಹಾಕಿದೆವು. ಅದೇ ರೀತಿಯಾಗಿ ಇಲ್ಲಿ ನಾವು ಡೇಟಾ ಟೇಬಲ್ ಅಂತ ಇರುತ್ತೆ. ಇಲ್ಲಿ ನೋಡ್ಬೋದು ಕಾಲಮಲ್ಲಿ ಏನಿತ್ತು, ರೆಜೆನ್ಸಿ ಅಂತ ತಗೋತೀನಿ ನಾನಿವಾಗ, ರೆಜೆನ್ಸಿ ಅಂತ ಕಾಲಮಲ್ಲಿ ತೊಗೊತೀನಿ. ಅದೇ ರೀತಿಯಾಗಿ ಇಲ್ಲಿ ರೋ, ಮೊದಲನೇ ರೋದಲ್ಲಿ ಅವ್ರ ಹೆಸರೇನಿತ್ತು, ಸಂಗಮ ಅಂತ ಇದೆ. ಅವರು ಎಷ್ಟು ವರ್ಷ ಆಳ್ವಿಕೆ ಮಾಡಿದ್ರು? 149 ವರ್ಷ. ಎರಡನೇದು ಬಂದು ಸಲ್ವಾ ಅಂತ ಇದೆ. ಮೂರನೇದು ಬಂದು ತುಳುವ ಅಂತ ಇದೆ. ನಾಲ್ಕನೇದು ಬಂದು ಅರವೀಡು ಅಂತ ಇದೆ. ಸೊ ಇದು ಬಂದ್ಬಿಟ್ಟು ಸಲ್ವಾ ಬಂದ್ಬಿಟ್ಟು ಸಂಗಮ ಅನ್ನೋದು 149 ವರ್ಷ ಇದೆ. ಸಲ್ವಾ ಅನ್ನೋದು 20 ವರ್ಷ ಆಳ್ವಿಕೆ ಮಾಡಿದ್ದಾರೆ. ತುಳುವ ಅನ್ನೋದು 79 ವರ್ಷ ಆಳ್ವಿಕೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಅರವೀಡು ಅನ್ನೋದು 104 ವರ್ಷಗಳ ಆಳ್ವಿಕೆ ಇದೆ. ಇವಾಗ ಇದು ಕಾಲಮ್ 1 ಆ್ಯಂಡ್ ಕಾಲಮ್ 2 ಅಂತ ಏನಿದೆಯಲ್ಲ ಮಕ್ಕಳೇ, ಟೇಬಲಲ್ಲಿ ನಾವು ಯಾವ ರೀತಿಯಾಗಿ ಎಕ್ಸ್ಟ್ರಾ ಇರೋ ಕಾಲಮ್ನ ನಾವು ಡಿಲೀಟ್ ಮಾಡಬೇಕಾದ್ರೆ ಇಲ್ಲಿ ಇಂಟು ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಡಿಲೀಟ್ ಆಗ್ತಾ ಇತ್ತಲ್ಲ, ಅದೇ ರೀತಿಯಾಗಿ ಇದರಲ್ಲೂ ಕೂಡ ನಾವು ಕಾಲಮ್ನ ಹೆಚ್ಚಿಗೆ ಇರೋ ಕಾಲಮ್ನ ಈ ರೀತಿಯಾಗಿ ಡಿಲೀಟ್ ಮಾಡಬಹುದು. ಸೊ ಇವಾಗ ನಾನು ಇದನ್ನು ಕ್ಲೋಸ್ ಅಂತ ಕೊಟ್ಟರೆ ನೀವು ನೋಡ್ಬೋದು ಇಲ್ಲಿ ಒಂದು ಚಾರ್ಟ್ ಕಾಣಿಸ್ತಾ ಇದೆ ನಮಗೆ. ಈ ಚಾರ್ಟ್ಗೆ ನಾವು ಏನಾದರೂ ಟೈಟಲ್ನ ಹಾಕಬೇಕು ಅಂತ ಅಂದರೆ ಇಲ್ಲಿ ರೈಟ್ ಕ್ಲಿಕ್ ಮಾಡಿಬಿಟ್ಟು ಇನ್ಸರ್ಟ್ ಟೈಟಲ್ ಅಂತ ಹೋಗಿ ಇಲ್ಲಿ ನಾವು ಡೈನೆಸ್ಟಿ ವರ್ಸಸ್ ರೆಜೆನ್ಸಿ ಅಂತ ಕೊಡ್ತೀನಿ ನಾನು ಇದ್ರ ನೇಮ್ನ. ಇದೇ ರೀತಿಯಾಗಿ ಎಕ್ಸ್ ಆಕ್ಸಿಸ್ ಬಂದುಬಿಟ್ಟು, ಎಕ್ಸ್ ಆಕ್ಸಿಸ್ ಅಂದರೆ ಇಲ್ಲಿ ಎಲ್ಲ ವಂಶಸ್ಥರ ಹೆಸರಿರೋದನ್ನ ನಾವು ಎಕ್ಸ್ ಆಕ್ಸಿಸ್ ಅಂತ ತಗೊಂಡಿದ್ದೀವಿ, ಅದನ್ನು ನಾನು ಡೈನೆಸ್ಟಿ ಅಂತಲೇ ಬರಿತೀನಿ. ಅದೇ ರೀತಿಯಾಗಿ ವೈ ಆಕ್ಸಿಸ್ನ ನಾವು ರೆಜೆನ್ಸಿ ಅಂತ ತೊಗೊಂಡಿದ್ದೇವೆ, ಎಷ್ಟು ವರ್ಷ ಆಳ್ವಿಕೆ ಮಾಡಿದ್ದಾರೆ ಅನ್ನೋದನ್ನ ನಾವು ವೈ ಆಕ್ಸಿಸಲ್ಲಿ ತೊಗೊಂಡಿದ್ದೇವಲ್ಲ ಮಕ್ಕಳೇ. ಸೊ ಈ ರೀತಿಯಾಗಿ ನಿಮಗೆ ಒಂದು ಚಾರ್ಟ್ ಕಾಣಿಸುತ್ತೆ. ಈ ಚಾರ್ಟಲ್ಲಿ ನಾವು ಈ ಏನಿಲ್ಲಿ ನಿಮಗೆ ಕಲರ್ ಕಾಣಿಸ್ತಾ ಇದೆ ಅಲ್ಲ ಮಕ್ಕಳೇ, ಈ ಕಲರ್ನ ನಾವು ಏನಾದರೂ ಚೇಂಜ್ ಮಾಡಬೇಕು ಅಂತ ಅಂದರೆ ಇದ್ರ ಮೇಲೆ ಈ ರೀತಿಯಾಗಿ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ರೈಟ್ ಕ್ಲಿಕ್ ಮಾಡಿ ನೀವು ನೋಡ್ಬೋದು ಫಾರ್ಮೆಟ್ ಡೇಟಾ ಸೀರೀಸ್ ಅಂತ ಇದೆ. ಅದರಲ್ಲಿ ಹೋಗ್ಬಿಟ್ಟು ಇಲ್ಲಿ ಏರಿಯಾ ಅಂತ ಬಂದು ಕಲರ್ ಅಂತ ತೊಗೊಂಡ್ರೆ ಇಲ್ಲಿ ನೋಡ್ಬೋದು ನೀವು, ಇದು ಇವಾಗಿರೋ ಕಲರ್ ಇದೆ. ನ್ಯೂ ಕಲರ್ ಅಂತ ತೊಗೊಂಡು ನಾನು ಬೇರೆ ಕಲರ್ನ ಕೊಡ್ತೀನಿ. ಇವಾಗ ಇದನ್ನು ನಾನು ಓಕೆ ಅಂತ ಕೊಟ್ಟರೆ ನೀವು ನೋಡ್ಬೋದು ಇಲ್ಲಿ ಏನಾಯಿತು ಮಕ್ಕಳೇ, ಕಲರ್ ಏನಾಯಿತು, ಚೇಂಜ್ ಆಗೋಯ್ತು. ಕರೆಕ್ಟ್ ಅಲ್ವಾ ಮಕ್ಕಳೇ? ಸೊ ಇದೇ ರೀತಿಯಾಗಿ ನಾವು ಈ ಚಾರ್ಟ್ನ ಬೇರೆ ರೀತಿಯಾಗಿ ನೋಡಬಹುದು. ಅದನ್ನು ಯಾವ ರೀತಿಯಾಗಿ ಅಂತಂದರೆ ಇದ್ರ ಮೇಲೆ ನಾನು ಮೊದಲು ಇಲ್ಲಿ ಸೆಲೆಕ್ಟ್ ಮಾಡಿಬಿಟ್ಟು ಈ ಚಾರ್ಟ್ನ ಇಲ್ಲಿ ಚಾರ್ಟ್ ಟೈಪಲ್ಲಿ ಹೋಗ್ಬಿಟ್ಟು ಮಕ್ಕಳೇ ಇಷ್ಟೊಂದೆಲ್ಲ ಚಾರ್ಟ್ ಟೈಪ್ಸ್ಗಳು ನಮಗೆ ಕಾಣಿಸ್ತವೆ. ಮೊದಲನೇದನ್ನ ಕಾಲಮ್ ಬಾರ್ ಅಂತೀವಿ, ನೆಕ್ಸ್ಟ್ ಬರೋದು ಬಾರ್ ಚಾರ್ಟ್ ಅಂತ ಕರಿತೀವಿ, ನೆಕ್ಸ್ಟ್ ಪೈ ಚಾರ್ಟ್ ಅಂತ, ಮುಂದೆ ಬರೋದು area, line, XY scatter, bubble, net, stock and column and line ಅಂತ ಇದೆ. ಸೊ ನಾನು ಇನ್ನೂ ಒಂದು ನಿಮಗೆ ಯಾವ ರೀತಿ ಕಾಣಿಸುತ್ತೆ ಅನ್ನೋದನ್ನ ತೋರಿಸ್ತೀನಿ. ಇವಾಗ ನಾನು ಪೈ ಚಾರ್ಟ್ ಅಂತ ಕ್ಲಿಕ್ ಮಾಡ್ತೀನಿ. ಇಲ್ಲಿ ನೋಡ್ಬೋದು ಇದು ಪೈ ಮೇಲೆ ಕ್ಲಿಕ್ ಆಗಿದೆ. ಇವಾಗ ನಾನು ಓಕೆ ಅಂತ ಕೊಟ್ಟರೆ ಈ ರೀತಿಯಾಗಿ ನಮಗೆ ಒಂದು ಪೈ ಚಾರ್ಟ್ ಅಂತ ಕಾಣಿಸುತ್ತೆ. ಈ ಚಾರ್ಟ್ನ ನೋಡಿದಾಗ ನಿಮಗೆ ಅರ್ಥ ಆಗುತ್ತೆ ಯಾವ ವಂಶಸ್ಥರು ಹೆಚ್ಚಿಗೆ ಆಳ್ವಿಕೆ ಮಾಡಿದ್ದಾರೆ, ಯಾವ ವಂಶಸ್ಥರು ಕಡಿಮೆ ಆಳ್ವಿಕೆ ಮಾಡಿದ್ದಾರೆ ಅನ್ನೋದನ್ನ. ಇಲ್ಲಿ ನೋಡ್ಬೋದು ಬ್ಲೂ ಕಲರಲ್ಲಿರೋದು ಸಂಗಮ, ಎರಡನೇದು ಆರೆಂಜ್ ಕಲರಲ್ಲಿರೋದು ಸಲ್ವ, ಮೂರನೇ ಕಲರಲ್ಲಿರೋದು ತುಳುವ, ನಾಲ್ಕನೇ ಗ್ರೀನ್ ಕಲರಲ್ಲಿರೋದು ಅರವೀಡು ಅಂತ. ಸೊ ಈ ರೀತಿಯಾಗಿ ನಾವು ಒಂದು ಪಿಕ್ಚರ್ನ ತೋರಿಸ್ಬಿಟ್ಟು ಅರ್ಥ ಆಗೋ ರೀತಿಯಾಗಿರೋದನ್ನು ನಾವು ಚಾರ್ಟ್ಸ್ ಅಂತ ಹೇಳ್ತೀವಿ. ಇದು ಚಾರ್ಟಲ್ಲಿ 2D diagram ಇದೆ. ಇದನ್ನು ನಾನು 3Dಯಲ್ಲಿ ನೋಡಬೇಕಂದ್ರೆ ಇಲ್ಲಿ ಕೆಳಗಡೆ 3D ಅಂತ ಇದೆಯಲ್ಲ ಮಕ್ಕಳೇ, ಇದನ್ನು ನಾನು ಕ್ಲಿಕ್ ಮಾಡಿಬಿಟ್ಟು ಓಕೆ ಅಂತ ಕೊಟ್ಟರೆ ಇವಾಗ ನೋಡ್ಬೋದು ಇದು ಏನು ಪೈ ಚಾರ್ಟ್ ಇದೆಯಲ್ಲ ಅದು 3Dಯಲ್ಲಿ ಕಾಣಿಸ್ತಾ ಇದೆ. ಅದೇ ರೀತಿಯಾಗಿ ನೀವು ಇಲ್ಲಿ ಪೈ ಚಾರ್ಟಲ್ಲಿ ಬೇರೆ ಬೇರೆ ಥರನೂ ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಸೊ ಇಲ್ಲಿ ನೋಡ್ಬೋದು ಈ ರೀತಿಯಾಗಿ. ಚಟುವಟಿಕೆಯಾಗಿ ಇವತ್ತು ನೀವು ನಿಮ್ಮ ಪ್ರೆಸೆಂಟೇಷನಲ್ಲಿ ಬಾರ್ ಮತ್ತು ಪೈ ಚಾರ್ಟ್ಸ್ನ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಪ್ರಯತ್ನ ಪಡಬೇಕು ಮಕ್ಕಳೇ. ಧನ್ಯವಾದಗಳು.